ಹಾಯ್ ಚಿಂಟು,
ಹಾಯ್ ಅಮ್ಮ,
ಏನು ಮಾಡ್ತಿದೀಯಾ?
welcome to my to my channel.
Welcome to my YouTube channel ಮಾಡ್ತಾ ಇದೀಯಾ? ಅದೇನು ಬಾಕ್ಸು?
ಅದು ಪೈಸಾ ಬಾಕ್ಸ್.
ಪೈಸೆ ಬಾಕ್ಸಾ? ಓಪನ್ ಮಾಡು. ಏನಕ್ಕದು ಪೈಸೆ ಬಾಕ್ಸು?
ಅದು ನಿನಗೋಸ್ಕರ.
ನನಗೋಸ್ಕರ ನಮ್ಮ ಬಾಕ್ಸು? ಓಕೆ ಓಕೆ.
ನಿನಗೋಸ್ಕರ ತಂದಿದ್ದೀನಿ.
ಪೈಸೆ ಇದೆಯಾ ಏನು ಪೈಸೆ ಇನ್ಮೇಲೆ ಹಾಕಬೇಕಾ?
ಇನ್ಮೇಲೆ ಹಾಕಬೇಕು, ನಾವೇ ಹಾಕ್ಬೇಕು ಅದನ್ನು.
ಓಕೆ ಓಕೆ, ನಾವೇ ಹಾಕಬೇಕು. ಓಕೆ, ಆ ಪೈಸೆ ಬಾಕ್ಸಿಗೆ ಎಷ್ಟು ಕೊಟ್ಟೆ ಇವಾಗ ಪೈಸೆನ?
Twenty two.
Twenty two ಕೊಟ್ಟಾ? ಓಕೆ ಓಕೆ, ಓಪನ್ ಮಾಡು ಓಪನ್ ಮಾಡು.
ಯಾವ ಓಪನ್ ಮಾಡಿ?
ಕಟ್ ಮಾಡು, ಪರವಾಗಿಲ್ಲ, ಅದನ್ನೆಲ್ಲ ಕೈಯಲ್ಲೇ ಜೋರಾಗಿ ಎಳಿ ಬರುತ್ತೆ. ಎಷ್ಟು ಪೈಸೆ ಇಡ್ಬೇಕು ಅದರಲ್ಲಿ?
ಅದರಲ್ಲಿ
ಹಾಂ, ಎಷ್ಟು ಹಾಕ್ಬೇಕಂತೆ?
ಮೂರು ಪೈಸೆ ಇರಬೇಕು.
ಮೂರು ಪೈಸೆ. Okay okay.
ಎಷ್ಟಿದೆ?
ನನ್ನ ಹತ್ರ ನಾನು ನನ್ನ ಹತ್ರ ಎಲ್ಲಿದೆ ಪೈಸೆ? ನನ್ನ ಹತ್ರ ಇಲ್ಲ. ನಿನ್ನ ಹತ್ರ ಇದೆಯಾ?
ನನ್ನ ಹತ್ರ ಇಲ್ಲಪ್ಪ.
ಮತ್ತೆ ಹೆಂಗೆ ಸೇವ್ ಮಾಡ್ತೀಯ ಅದರಲ್ಲಿ?
ಹಂಗೆ ಜಸ್ಟ್ ನೋಡ್ಬೇಕಂತೆ,
ಜಸ್ಟ್ ನೋಡೋಕ ಅದು ನೋಡೋಕ್ಕೋಸ್ಕರ ಆ ಬಾಕ್ಸ್ ಯಾಕೆ ತರಿಸ್ಬೇಕು? ಅಮೌಂಟ್ ಸೇವ್ ಮಾಡೋದಾದರೆ ಮಾತ್ರ ತರಿಸ್ಬೇಕು.
ಸೇವ್ ಮಾಡೋಕೆ.
ಓ, ಸೇವ್ ಮಾಡೋಕ್ಕೆನಾ? ಚೆನ್ನಾಗಿದೆ. ಓಕೆ, ಎಲ್ಲಿ ಪೈಸೆ ಹಾಕೋದು ಎಲ್ಲಿ ಅದರಲ್ಲಿ?
ಪೈಸೆನ ಇಲ್ಲೇ
ಹಾಂ, ಓ ಅಲ್ಲಿ ಎರಡಿದೆ, ಎರಡು ಓಲಿ.
ಎಲ್ಲಿದೆ?
ಹಾಂ, ಹಂಗೆ ಕೊಟ್ಟವ್ರಾ?
ಹಂಗೆ ಕೊಟ್ಟವರು. Twenty two, twenty nine,
okay. ಹಾಂ, ಅಲ್ಲೇನಿದೆ ತೋರಿಸು. ಏನದು?
six
ಅದೇ ಏನು ಏನು ಸಿಕ್ಸು?
numbers.
Numbers ಇದೆ. ಓಕೆ ಓಕೆ, ಅದೇನು ಮಾಡೋದು ಗೊತ್ತಾ?
ಹ್ಞೂ
ನೀನು ಪೈಸೆ ಎಷ್ಟು ಹಾಕ್ತೀಯಲ್ಲ, ಆ ಪೈಸೆ ಎಷ್ಟು ಹಾಕಿರ್ತೀಯ ಅದಕ್ಕೆ ಟಿಕ್ ಮಾರ್ಕ್ ಹಾಕಬೇಕು, ನಾನು ಇಷ್ಟು ಪೈಸೆ ಹಾಕಿದ್ದೀನಿ ಅಂತ. ಆ ಥರ ಹಾಕಿದ್ರೆ ನೀನು ಎಷ್ಟು ಸೇವ್ ಮಾಡಿದೀಯಾ ಅಂತ ಗೊತ್ತಾಗುತ್ತೆ. ಓಕೆ, ಪೈಸೆ ಸೇವ್ ಮಾಡಿ ಏನು ಮಾಡ್ತೀಯಾ?
ಸೇವ್ ಮಾಡಿ ಇದ್ರಾಗ ಹಾಕ್ತೀನಿ.
ಅಲ್ಲ ಮಗ, ಸೇವ್ ಮಾಡಿದ್ಮೇಲೆ ಅದ್ರಲ್ಲಿ ಹಾಕ್ತೀಯಾ, ಅದು ಸೇವ್ ಆಗುತ್ತೆ.
ಹ್ಞೂ
ಓಕೆ, ಅದೆಲ್ಲ ಆದಮೇಲೆ ಅದೆಲ್ಲ ಹಂಗೆಲ್ಲ ಮಾಡಬಾರ್ದು, ತೆಗಿ ಫಸ್ಟು. ಈಗ ಸೇವ್ ಮಾಡ್ತೀಯಲ್ಲ ಬಾಕ್ಸ್ ಒಳಗೆಲ್ಲ ಹಾಕಿ, ಆ ಸೇವ್ ಮಾಡಿದ ಅಮೌಂಟ್ ಏನು ಮಾಡ್ತೀಯಾ?
ಹ್ಞೂ
ಏನು ತೊಗೊತೀಯ ಅದರಲ್ಲಿ?
ಅದರಲ್ಲಿ ಏನು ತಗೊಳ್ಳಲ್ಲ.
ಏನು ತಗೊಳಲ್ವಾ?
ಮತ್ತೆ ಕ್ಯಾಪ್ ಇಲ್ವಲ್ಲ.
ಆಮೇಲೆ ತೆಗಿಬೋದು ಅದನ್ನ, ಅದು ಫುಲ್ ಆಗಬೇಕು, ಅದ್ರ ಫುಲ್ಲು ಇಲ್ಲಿವರೆಗೂ ಅಮೌಂಟ್ ಬರಬೇಕು. ಇಲ್ಲಿ ನಂಬರ್ಸ್ ಇದೆಯಲ್ಲ, ತೋರಿಸು, ನಂಬರ್ ತೋರಿಸು. ಹಾಂ, ಅದು ಕಂಪ್ಲೀಟ್ ನಂಬರ್ಸ್ ಇದೆಯಲ್ಲ, ಆ ಕಂಪ್ಲೀಟ್ ನಂಬರ್ಸು ಕಂಪ್ಲೀಟ್ ಆಗಬೇಕು. Two hundred, five hundred, fifty ಈ ಥರ ಹಾಕಿ ಅಲ್ಲಿ ಟಿಕ್ ಮಾರ್ಕ್ ಹಾಕಿ ಅದನ್ನು ಕಂಪ್ಲೀಟ್ ಮಾಡಬೇಕು. ಅದಾದಮೇಲೆ ಬಾಕ್ಸ್ ಓಪನ್ ಮಾಡಬೇಕು. ಟೋಟಲ್ ಅದೆಲ್ಲ ಟಿಕ್ ಎಲ್ಲ ಮುಗಿಯೋದು ಮುಗಿದ್ರೆ ಒನ್ ಲ್ಯಾಕ್ ಆಗುತ್ತೆ, ಓಕೆನಾ? ನಾವು ಕರೆಕ್ಟಾಗಿ ಅದ್ರ ಪ್ರಕಾರ ಅಮೌಂಟ್ ಹಾಕಿದ್ರೆ ಒನ್ ಲ್ಯಾಕ್ ಆಗುತ್ತೆ, ಒಂದು ಲಕ್ಷ ಆಗುತ್ತೆ. ಆ ಒಂದು ಲಕ್ಷದಲ್ಲಿ ಆಮೇಲೆ ಫುಲ್ ಆದಮೇಲೆ ಅದನ್ನು ಓಪನ್ ಮಾಡಬೇಕು, ಓಕೆನಾ? ಓಪನ್ ಮಾಡಿದ್ಮೇಲೆ ಆ ಅಮೌಂಟಲ್ಲಿ ಏನು ತಗೊಂತೀಯಾ? ಏನು ತಗೊಳ್ಳೋಣ?
ಕಾರ್ ತಗೊಳ್ಳೋಣ.
ಕಾರ್ ತಗೊಳ್ಳೋಣವಾ? ಓ, ನಿಂಗೆ ಕಾರ್ ಅಂದರೆ ಇಷ್ಟನಾ?
ಹಾ.
ಬರುತ್ತಾ ಒಂದು ಲಕ್ಷದಲ್ಲಿ ಕಾರು ಬರುತ್ತಾ?
ಹ್ಮ್ ಹ್ಮ್ ಇದು ಸ್ಟಿಕ್ಕರ್ ಇದೆ, ಬಟ್ ಆಲ್ಮೋಸ್ಟ್ಲಿ ಕಿಲ್ಲುತ್ತೆ ಬಿಡು.
ಯಾವ ಕಲರ್ ಕಾರ್ ತಗೋತೀಯಾ? ಹಾಂ, ಕೀಳುತ್ತಾ? ನೀವು ಕಿತ್ತರೆ ಕೀಳುತ್ತೆ ಅದು, ಇಲ್ಲಾಂದರೆ ಕೀಳಲ್ಲ ಬಿಡಿ, ಕೀಳಬೇಡಿ ನೀವು, ಓಕೆನಾ?
ನಾವು ಕಿಲ್ಲಲ್ಲ.
ಓಕೆ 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 ಯಾವ ಕಾರ್ ತಗೋತೀರಾ?
Blue colour.
Blue car.
Blue colour ಬೇಡ, ಬ್ಲ್ಯಾಕ್ ಕಲರ್.
ಕಲರ್ ಕೇಳ್ತಾ ಇಲ್ಲ ನಾನು, ಕಾರ್ ಹೆಸರು ಕೇಳ್ತಾ ಇದ್ದೀನಿ. ಯಾವ ಕಾರ್ ಇಷ್ಟ ನಿಮಗೆ? ಯಾವ ಕಾರ್ ತಗೋತೀರಾ?
ಕಲರ್ ಕಲರೇ ಬರಲ್ಲ ನಂಗೆ.
ಕಲರ್ ಅಷ್ಟೇ ಗೊತ್ತಾ?
ಹಾ.
ಕಲರ್ ಅಷ್ಟೇ ಗೊತ್ತಾ?
ಹ್ಮ್
ಅಷ್ಟೇ, ಕಾರ್ ಹೆಸರೆಲ್ಲ ಗೊತ್ತಿಲ್ಲ ನಿನಗೆ.
ಹ್ಮ್
ಒಂದು ಕಾರ್ ಇಷ್ಟ ಅಲ್ಲ, ಯಾವಾಗಲೂ ನೋಡಿಬಿಟ್ಟು ಹೇಳ್ತೀಯ ರೋಡಲ್ಲೆಲ್ಲ ಹೋಗುವಾಗ.
ಏನು ಯಾವ colour?
ಯಾ ನೀನೇ ಹೇಳು, ಒಂದು ಕಾರ್ ಯಾವಾಗಲೂ ಹೋಗ್ತಾ ಇರುತ್ತೆ ಬ್ಲ್ಯಾಕ್ ಕಲರ್ದು. ನೀನು ಯಾವಾಗಲೂ ಅದು ನೋಡಿದ ತಕ್ಷಣ ಅಮ್ಮಂಗೆ ಹೇಳ್ತೀಯಾ, ಅಮ್ಮ ನೋಡು ಕಾರ್ ಹೋಗ್ತಾ ಇದೆ ಅಂತ, ಅದ್ರ ಹೆಸರು ಹೇಳ್ತೀಯಲ್ಲ, ಯಾವ car?
Blue car, black car.
car Car ಹೆಸರು ಮಗ್ನೆ,
ಕಾರ್ ಹೆಸರು ಗೊತ್ತಿಲ್ಲ.
ಒಂದು ಹೆಸರು ಹೇಳ್ತೀಯಾ ನೋಡು.
Thar car.
ಹಾ ಎಸ್, ಬಟ್ ಈ ಒಂದ್ ಲಕ್ಷದಲ್ಲೆಲ್ಲ ತಾರ್ ಕಾರ್ ಬರಲ್ಲ ಮಗ್ನೆ. ಹಂಗೆಲ್ಲ ಮಾಡ್ಬಾರ್ದು, ಸ್ಕ್ರ್ಯಾಚಸ್ ಮಾಡಬಾರ್ದು.
ಸ್ಕ್ರಾಚಸ್ ಮಾಡ್ತಿಲ್ಲ.
ತೋರ್ಸು ಇಲ್ಲಿ, ಮಾಡಬಾರ್ದು. ಸೇವಿಂಗ್ಸ್ ಮಾಡ್ತೀಯಾ ಇವಾಗ?
ಹಾ.
ಪೈಸೆ ಕೊಡ್ಲಾ?
ಹ್ಮ್
ಓಕೆ, ಇವತ್ತು ಮಾತ್ರ ನಾನು ಕೊಡ್ತೀನಿ. ನೆಕ್ಸ್ಟು ಪಪ್ಪನ ಹತ್ರ ಇಸ್ಕೊಂಡು ಇಸ್ಕೊಂಡು ಅದ್ರಲ್ಲಿ ಹಾಕ್ಬೇಕು, ಓಕೆನಾ?
ಹಾಕಿ ಹಾಕಿ ಫುಲ್ ಆದ್ಮೇಲೆ
ಫುಲ್ ಆದಮೇಲೆ ಮತ್ತೆ ವಿಡಿಯೋ ಮಾಡಿ ಎಲ್ಲರಿಗೂ ತೋರಿಸ್ತೀಯಾ, ಓಕೆನಾ? ಒಂದು ಲ್ಯಾಕು ಸೇವ್ ಮಾಡಿದ್ದೀನಿ ಅಂತ ಎಲ್ಲರಿಗೂ ತೋರಿಸ್ತೀಯಾ?
ಮತ್ತೆ ಹೆಂಗ್ ತೆಗೆಯೋದು?
ಅದು ತೆಗಿಯೋದು ಬಿಡು, ಆಮೇಲೆ ನೋಡೋಣ. ತೆಗಿಯೋದ್ರ ಬಗ್ಗೆ ಇವಾಗ ಯೋಚನೆ ಬೇಡ, ಸದ್ಯಕ್ಕೆ ಸೇವ್ ಮಾಡೋಣ, ಓಕೆನಾ? ಇಷ್ಟ ಆಯ್ತಾ ನಿಂಗೆ ಆ ಬಾಕ್ಸು?
ಹಾ.
ಯಾವ್ದ್ರದ್ದು ಅದು ಬಾಕ್ಸು?
ಪೈಸೆ.
ಪೈಸೆ ಬಾಕ್ಸು. ಓಕೆ, ಈಗ ಪೈಸೆ ಕೊಡ್ಲಾ?
ಸೊ ಬಟ್
ಹಾಂ,
ತಿನ್ನಲೇ ಆಲ್ಮೋಸ್ಟ್ ಅಷ್ಟು ತಿಂದಿದ್ದಿಲ್ಲ, ಆಲ್ಮೋಸ್ಟ್ ತಂದಿಟ್ಟಿದ್ದೆ.
ಓಕೆ ಓಕೆ, ಆಲ್ಮೋಸ್ಟ್ ತಂದ್ಬಿಟ್ಟಿದ್ದೀರಾ. ಓಕೆ, ಇವಾಗ ಪೈಸೆ ಕೊಡ್ಲಾ?
ಹ್ಮ್
ಸರಿ, ಪೈಸೆ ಕೊಡ್ತೀನಿ, ಹಂಗೆ ಇಟ್ಕೊಳ್ಳಿ. ಒಂದೇ ನಿಮಿಷ ಇರಿ.
ಇಟ್ಕೊಳ
ಹ್ಞೂ, ಹಂಗೆ ಇಟ್ಕೊಂಡಿರಿ. ಈ ಕಡೆ ಟರ್ನ್ ಮಾಡಿ.
ಈ ಕಡೆ.
ಹಾಂ, ಈ ಕಡೆ ಟರ್ನ್ ಮಾಡ್ಕೊಳ್ಳಿ. ಅದು ಬಾಕ್ಸು ಕಾಣಿಸ್ಬೇಕಲ್ಲ, ನಂಬರ್ಸ್ ಎಲ್ಲ. ಈ ಬಾಕ್ಸ್ ಈ ಬಾಕ್ಸು ಈ ಕಡೆ ಎತ್ತಿಟ್ಕೊಳ್ಳಿ. ಆ ಕಡೆ ಆ ಕಡೆ ಎತ್ತಿ ಕೆಳಗಡೆ ಹಾಕ್ಬಿಡಿ ಅದನ್ನು.
ಮತ್ತೆ ಪ್ಯಾಕ್ ಮಾಡ್ಕೊಡ್ತೀನಂತೆ ನಿಮಗೆ.
ಇಲ್ಲ ಬೇಡ, ಪ್ಯಾಕ್ ಮಾಡೋದೇನು ಬೇಡ, ಇವಾಗ ಹಂಗೆ ಓಪನ್ನೇ ಇಡೋದು. ಓಕೆನಾ? ಒಂದು ನಿಮಿಷ, ಪೈಸೆ ಕೊಡ್ತೀನಿ. ಎಷ್ಟು ಕೊಡಲಿ ಪೈಸೆ? ಫೈವ್ ಕೊಡ್ಲಾ?
ಎಲ್ಲ ಕೊಟ್ಬಿಡು.
ಎಲ್ಲ ಕೊಟ್ಬಿಡ್ಲಾ? ಸರಿ, ಓಕೆ, ಇರು, ಕೊಟ್ಟೆ. ಪೈಸೆ ಬೇಕಾ ಈಗ? ಹ್ಞೂ, ತಗೊಳ್ಳಿ.
ಹಾ,
ಯಾರು ಕೊಟ್ಟಿದ್ದದು?
ಅದು ಸೆಟ್ ಮಾಡ್ಕೊಟ್ಟಿದ್ದು.
ಸವಿತಮ್ಮ ಕೊಟ್ಟಿದ್ದಾ? ಯಾಕೆ ಕೊಟ್ರು ನಿಂಗೆ? ಓ ಸೂಪರ್ ಮಗ್ನೆ, ಕ್ಲಾಪ್ಸ್ ಮಾಡು. I five. S, okay. ಇನ್ಮೇಲೆ ಸೇವ್ ಮಾಡ್ಬೇಕಾಯ್ತಾ? ಡೈಲಿ ಸೇವ್ ಮಾಡ್ತೀರಾ? ಏನಾಯ್ತು?
ಇದು ತೆಗಿಯಕ್ ಬರ್ತಿಲ್ಲ.
ತೆಗಿಯಂಗಿಲ್ಲ ಅದನ್ನ. ಫುಲ್ ಅಮೌಂಟ್ ಇವಾಗ ನಿಮಗೆ ಕಾರ್ ತಗೊಳಕ್ ಬೇಕಲ್ವಾ, ಅಲ್ಲಿವರೆಗೂ ಹಂಗೆ ಸೇವ್ ಮಾಡಬೇಕು. ಓಕೆ, ಓಕೆನಾ? ಓಕೆ, ಬಾಯ್ ಹೇಳು. ಅದೆಲ್ಲ ಹಂಗೆಲ್ಲ ಮಾಡಬಾರ್ದು, ಕೆಳಗಡೆ ಇಡು. ಮ್ಯಾನರ್ಸ್ ಅದೆಲ್ಲ ಹಂಗೆ ಮಾಡೋದು. ಓಕೆ, ಎಲ್ಲರಿಗೂ ಹೇಳು ಸೇವ್ ಮಾಡಿ ನೀವು ಹಣ್ ಅಮೌಂಟು ಅಂತ.
ಎಲ್ಲರಿಗೂ ಸೇವ್ ಮಾಡಿ.
ಹಾಂ,
ನಾನು ಮಾಡಿದ್ದೀನಲ್ಲ ಆ ಥರ ಮಾಡಿ.
ಓ ನೀನು ಮಾಡಿದ ಥರ ಸೇವ್ ಮಾಡಬೇಕಾ? ಓಕೆ ಓಕೆ ಕಂದಮ್ಮ, ಎಲ್ಲ ಹಂಗೆ ಮಾಡ್ತಾರೆ. ಓಕೆ ಓಕೆ, ಎಲ್ಲರಿಗೂ ಬಾಯ್ ಹೇಳು.
ಬಾಯ್
ಇಲ್ಲಿ ನೋಡ್ಬಿಟ್ಟು ಹೇಳಬೇಕು.
ಬಾಯ್.
ಓಕೆ, ಹೇಳು ಮತ್ತೆ ಲೈಕ್ ಮಾಡಿ, ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ ಅಂತ ಎಲ್ಲ ಹೇಳಬೇಕು.
ಲೈಕ್ ಮಾಡಿ, ಇಷ್ಟ ಆದರೆ ಮಾಡಿ, ಇಷ್ಟ ಇಲ್ಲ ಅಂದರೆ ಮಾಡಬೇಡಿ.
ಹಾಂ ಹಾಂ, ಮಾಡಬೇಡಿ ಅಷ್ಟೇ. ಇಷ್ಟ ಆದರೆ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಮಾಡಬೇಡಿ.
Bye bye, take care. Like ಮಾಡಿ.
Okay, bye bye, thank you for watching.
Okay, bye.
Okay, bye bye, thank you for watching.
Come.